ಇವಾಗಲೇ ಆಗೋಗುತ್ತೆ ಅಲ್ಲ, 24 25 ಅಂತ್ಯ ಆಗೋಗುತ್ತೆ ಯಾರು ಅನ್ಕೋಬೇಡಿ. ಎಲ್ಲೂ ಕೂಡ ಇದನ್ನ ಹೇಳಿಲ್ಲ, ಶುರು ಆಗುತ್ತೆ ಅಂತ ಅಷ್ಟೇ ಹೇಳಿದ್ದು. ಇವರು ಅದಕ್ಕೆ ಸಾಕ್ಷಿಯಾಗುವಂತ ಎಷ್ಟೆಷ್ಟು ವಿಷಯಗಳನ್ನ ತಿಳಿಸಿದ್ದಾರೆ, ತೋರಿಸಿದ್ದಾರೆ. ಬಲಿ ಆಗುತ್ತೋ ಇಲ್ವೋ ನೋಡ್ಬೇಕು. ಬಟ್ ಬಲಿ ಆದ ಮೇಲೆ 7 ವರ್ಷ ಟ್ರಿಬ್ಯುಲೇಷನ್ ಪೀರಿಯಡ್ ಅಂತ ಕರೆದಿದ್ದಾರೆ. ಆ ಟೈಮ್ನಲ್ಲಿ ವಾರ್ ಆಗ್ಬೋದು. ನಮಸ್ಕಾರ ವೀಕ್ಷಕರೇ. ಎಷ್ಟೆಷ್ಟೋ ದೇಶಗಳು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾವೆ. ಏಂತಕ್ಕೆ ಅನ್ನೋದಾದ್ರೆ ಇಸ್ರೇಲ್ ಅಲ್ಲಿ ಈ ಪ್ರಿಪ್ರೇಷನ್ ನಡೀತಾನೆ ಇದೆ. ಅವರಲ್ಲೂ ಕೂಡ ಬೈಬಲ್ಗಳಲ್ಲೂ ಕೂಡ ಕೆಲವೊಂದು ಲೆಕ್ಕಾಚಾರಗಳಿದೆ. ಮುಂದೆ ಭಗವಂತ ಬರ್ತಾನೆ, ಅವರ ಭಗವಂತ ಲೆಕ್ಕ ಹಾಕೊಳ್ಳೋದಾದ್ರೆ ಅವ್ರು ಜೀಸಸ್ನೇ ನಂಬ್ತಾರೆ, ಜೀಸಸ್ ಮತ್ತೆ ಹುಟ್ಟಿ ಬರ್ತಾನೆ. ಇಸ್ರೇಲ್ ಅಲ್ಲಿ ಇದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ, ಅವ್ರಿಗೋಸ್ಕರ ದೇವಸ್ಥಾನಗಳನ್ನ ಕಟ್ತಾ ಇದ್ದಾರೆ. ಇದು ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಿಗೂ ಹುಟ್ಬಿಡುತ್ತೆ. ಬಟ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಕೆಲವಷ್ಟು ಜನಕ್ಕೆ ಕಾಲಜ್ಞಾನದ ಮೂಲಕ, ಜ್ಞಾನದ ಮೂಲಕ ತಿಳಿಸೋ ಕೆಲಸ ಯಾವುದೋ ಒಂದು ರೂಪದಲ್ಲಿ ಮಾಡ್ತಾ ಇರ್ತಾರೆ ಅನ್ನೋ ಹಾಗೆ ಇಲ್ಲಿ rapture is about to happen ಅಂತ ಹೇಳ್ತಾರೆ. ಯಾವಾಗ ಅನ್ನೋದಾದ್ರೆ ಇನ್ನ ಒಂದು 8 ದಿನ ಅವರ ಲೆಕ್ಕಾಚಾರದ ಪ್ರಕಾರ ಏಪ್ರಿಲ್ 20ನೇ ತಾರೀಕು ಮೇಲೆ ಈ ರ್ಯಾಪ್ಚರ್ ಅನ್ನೋದು ಶುರು ಆಗುತ್ತೆ. ಅಂದ್ರೆ ನಮ್ಮ ಲೆಕ್ಕ ಪ್ರಕಾರ ಅವ್ರು ಹೇಳೋದಾದ್ರೆ ಚಾಪೆ ಸುತ್ತೀವಿ ಅಂತೀವೆಲ್ಲ, ಚಾಪೆ ಸುತ್ತಿ ಅದರಲ್ಲಿ ಮಡ್ಚಿ ಬಿಸಾಕ್ತಾರೆ ಅನ್ನೋ ಹಾಗೆ ಭೂಮಿನಲ್ಲಿರುವಂತದ್ದನ್ನ ಕೆಲವೊಂದನ್ನ ಮಡ್ಚಿ ಸುತ್ತ ಹಾಕುವಂತ ಕೆಲಸ ಇವಾಗ ಶುರು ಆಗುತ್ತೆ. ಇದನ್ನ ಅವರು ಈಗ ಹೇಳ್ತಾ ಇದ್ದಾರೆ. ಒಂದ್ಸಲ ಈ ವಿಡಿಯೋದಲ್ಲಿ ಹೇಳೋದನ್ನ ಕೇಳಿಸ್ಕೊಳ್ಳಿ.
Week-long Passover, so this verse is fam in Jesus Christ. It's been a long watch, but it's coming to an end, and Jesus Christ is about to come and get us. And we'll go over the signs and the red heifers right after the verse of the day. And it's John 10:11. I am the good shepherd, the good
ಇಲ್ಲಿ ರೆಡ್ ಹೆಫರ್ಸ್ ಬಗ್ಗೆ ಮಾತಾಡ್ತಾರೆ. ಒಂದು 5 ಹಸುಗಳನ್ನ, ಕೆಂಪು ಹಸುಗಳನ್ನ ಸಾಕಿದ್ರು. ಇದರಲ್ಲಿ 3 ಹಸುಗಳನ್ನ ಚೂಸ್ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಇಲ್ಲಿ ಮುಂದೆ ಮಾತಾಡ್ತಾ ಹೋಗ್ತಾರೆ.
God's perfection, and all glory to our Father in the name above.
ಅದೇನಂದ್ರೆ ಜೀಸಸ್ ಬರೋ ಟೈಮ್ಗೆ ಅಂತ 3 ಹಸುಗಳನ್ನ, ಶುಭ್ರ ಹಸುಗಳನ್ನ, 3 ವರ್ಷ ಆಗಿರಬೇಕು, ಜಾಸ್ತಿನೂ ಆಗಿರೋಂಗಿಲ್ಲ. ಆ 3 ವರ್ಷ ಆಗಿರೋ ಹಸುಗಳನ್ನ ಬಲಿ ಕೊಡ್ತಾರೆ.
And you already know there was 5 red heifers shipped from Texas to Israel, and 2 of them have already been disqualified. And it looks like the 3 that haven't been disqualified yet, their names are Hope, Redemption, and Virtue. And most of you know the heifer has to be 3 years old and perfect in redness, just like Genesis 15:9. And he said unto him, take me a heifer of 3 years old. But here's the gigantinormous part. It's right here on the red heifer sacrifice is imminent because there's many reports of them being disqualified if they turn 4 years old. So it looks like they have from now until September to do this sacrifice.
And all entire festival 8 days long. But since the Jewish people are celebrating the week-long Passover right now, that's what we're looking at. And even though they're not going by his signs and the calendar is off, America and Christianity and a lot of the world will be celebrating Passover this Friday, April 18th. So they'll be celebrating Resurrection Day, April 20th. It is the holiest day in the Christian
ನೋಡಿದ್ರಲ್ಲ, ಇಲ್ಲಿ ಅವ್ರು ಹೇಳ್ತಾ ಇರೋದು ಏಪ್ರಿಲ್ 18th good Friday ಏನಿದೆ, ಈ ಟೈಮ್ಗೆ ಅವರು ಸೆಲೆಬ್ರೇಷನ್ ಶುರು ಮಾಡ್ತಾ ಇದ್ದಾರೆ. ಜೀಸಸ್ ಮತ್ತೆ ಹುಟ್ಟಿ ಬರ್ತಾನೆ ಅಂದ್ರೆ ಅಂತ್ಯ ಈಗಲೇ ಆಗೋಗುತ್ತೆ ಅಂತ ಹೇಳ್ತಾ ಇಲ್ಲ, ಶುರು ಆಗುತ್ತೆ ಅಂತ ಒಂದು ಲೆಕ್ಕಾಚಾರ ಹೇಳ್ತಾ ಇದ್ದಾರೆ. ಯಾವ್ದಾವ್ದೋ ರೀತಿ ಆಗ್ಬೋದು, ಇದೇ ರೀತಿ ಅಂತ ಅಲ್ಲ, ಮೇಲೆ ರೀತಿಯನ್ನ ಆಗ್ಬೋದು, ಇಲ್ಲ ಮೇಲೆ ಅಂದ್ರೆ ಆಂತರಿಕ ಯುದ್ಧಗಳು ನಮ್ಮಲ್ಲೇ ಒಳಗಡೆ ಒಳ ಜಗಳಗಳು ಶುರು ಆಗ್ಬೋದು, ಇಲ್ಲ ದೊಡ್ಡ ದೊಡ್ಡ ದೇಶಗಳ ಮಧ್ಯೆ ಯುದ್ಧಗಳಾಗ್ಬೋದು. ಒಟ್ನಲ್ಲಿ ಇದೆಲ್ಲಾ ಕೂಡ ಒಂದು ಕಾರಣ ಆಗತ್ತೆ. ಭಗವಂತ ಯಾವ್ದಾವ್ದೋ ರೂಪದಲ್ಲಿ ಬರ್ತಾನೆ, ಭಗವಂತನ ದೂತರು ಕೂಡ ಭೂಮಿ ಮೇಲೆ ಬರ್ತಾರೆ. ಇಲ್ಲಿ ಜೀಸಸ್ನ ಭಗವಂತನ ದೂತ ಅಂತನೂ ಅಂತಾರೆ. ಅವರು ಕೂಡ ಭೂಮಿಗೆ ಬರೋವಾಗ ರ್ಯಾಪ್ಚರ್ ಅನ್ನೋದು ಶುರು ಆಗುತ್ತೆ. ಅಂದ್ರೆ ಅವಾಗ ಶುರು ಆಗುತ್ತೆ, ಒಂದ್ 8-10 ವರ್ಷದಲ್ಲಿ ಮುಗಿದೋಗುತ್ತೆ. ಇದನ್ನ ಅವರು ಕೂಡ ಎಷ್ಟೋ ಬೈಬಲ್ಗಳಲ್ಲಿ ಬರ್ದಿಟ್ಟಿದ್ರು. ಎಷ್ಟೆಷ್ಟೋ ಜನ ಇವುಗಳ ಬಗ್ಗೆ ಅವರ ಧರ್ಮಗುರುಗಳು ತಿಳಿಸಿ ಹೋಗಿದ್ದು ಕೂಡ ಇದೆ. ಅದನ್ನೇ ತೋರಿಸ್ತಾ ಇರೋದು ಅವರು. 9:2 ಪೇಜ್ ನಂಬರ್ಗಳು ಸಮೇತ ತೋರಿಸ್ತಾರೆ. ಏನೇನ್ ಆಗುತ್ತೆ ಅಂತಾನು ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದಾರೆ.
Leviticus. And like I said, the Temple Institute is keeping this sacrifice very secretive. But it's a high possibility that they sacrifice the red heifer on April 21st, the eighth day. And if we're still here and it hasn't happened, it could be Pentecost. It could be the Feast of Trumpets. It could be the Day of Atonement. Any time before October when these red heifers turn 4 years old. Oh, and he just hit me with the Holy Spirit. Praise you, Father. Now on to his signs, right where he said they would be. Jesus Christ in the sun, the moon, and in the stars. And all glory to our Father, I've showed you this. The asteroid Yeshua is akin to Jesus's Hebrew name, Yeshua or Yehoshua. Set up perfectly. Now here's where it gets extremely gigantinormous and God shows his perfection in his signs. And there it is right there, blam, on the true Passover on April 11th. Red wine was right in the water, in the water bearer. And you already know, family, in John chapter 2, Jesus Christ does his first miracle. All glory to our Father, and he's blowing me up with the Holy
ಇದನ್ನೆಲ್ಲ ನೋಡ್ತಾ ಇದ್ರೆ ಇದೆಲ್ಲ ಸತ್ಯನಾ ಅಂತ ಎಷ್ಟೋ ಜನಕ್ಕೆ ಡೌಟ್ ಬಂದ್ಬಿಡುತ್ತೆ. ಅಯ್ಯೋ ಏನು ಈ ತರ ಎಲ್ಲ ತಿಳ್ಕೊಳ್ತಾ ಇದಾರೆ ಇವರೆಲ್ಲ ಹುಚ್ಚರ ಅಂತ ಅನ್ನಿಸ್ಬಿಡುತ್ತೆ.
ಕೆಲವೊಂದಕ್ಕೆ ನಾವು ಏನು ಕೂಡ ಜಸ್ಟಿಫಿಕೇಶನ್ ಕೊಡೋದಕ್ಕಾಗೋದಿಲ್ಲ. ಏನಕ್ಕೆ ಅಂದ್ರೆ ಇಸ್ರೇಲಲ್ಲಿ ಎಷ್ಟೋ ಜನ ಇದನ್ನ ನಂಬ್ತಾರೆ, ಫಾಲೋ ಮಾಡ್ತಾರೆ. ಅವ್ರು ಹೇಳೋದಿಷ್ಟೇ, ದೇವ್ರನ್ನ ನಂಬ್ತಿರಲ್ವಾ, ಭಗವಂತನ ನಂಬ್ತೀವಿ, ಪುರಾಣಗಳನ್ನ ನಂಬ್ತೀವಿ, ಹಿಂದೆ ನಡೆದಿರೋದಕ್ಕೆ ಪ್ರೂಫ್ಗಳಿದೆ, ಹಿಸ್ಟ್ರಿ ಇದೆ, ಇದೆಲ್ಲ ಇದೆ ಅಂದ್ರೆ ಮುಂದೆನೂ ಈ ರೀತಿ ನಡೆಯುತ್ತೆ ಅಂತ ಯಾಕೆ ನಾವು ನಂಬೋದಿಲ್ಲ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಉತ್ತರ ಯಾರ ಹತ್ರನೂ ಸಿಗೋದಿಲ್ಲ, ಹೇಳೋದಕ್ಕಾಗೋದಿಲ್ಲ. ನಡೆದ್ರು ನಡಿಬೋದು, ಬಟ್ ಒಬ್ಬೊಬ್ರು ಲೆಕ್ಕಾಚಾರ ಪ್ರಕಾರ ನಡೀದೇನೂ ಇರ್ಬೋದು. ಹೀಗೆ ಅಂತಾನೆ ಏನು ಕೂಡ ಜಡ್ಜ್ಮೆಂಟ್ನ ಯಾರು ಕೂಡ ಕೊಡೋದಕ್ಕಾಗೋದಿಲ್ಲ. ಬಟ್ ಪ್ರಕೃತಿನಲ್ಲಿ ಆಗ್ತಾ ಇರೋ ಬದಲಾವಣೆ ಪ್ಲಸ್ ಅವ್ರು ಹೇಳ್ತಾ ಇದಾರಲ್ಲ, ಈ ರೀತಿ ನಕ್ಷತ್ರಗಳು ಕಾಣಿಸ್ಕೊಳ್ಳುತ್ತೆ, ಈ ರೀತಿ ಧೂಮಕೇತು ಕಾಣಿಸ್ಕೊಳ್ಳುತ್ತೆ, ಇದೆಲ್ಲ ಕೂಡ ಒಂದು ಮುನ್ಸೂಚನೆ ಅಂತ ಹೇಳ್ತಾರೆ. ಅದರಲ್ಲೂ the 8th day Passover day ಏಪ್ರಿಲ್ 21, 2025 ಅಂತ ಕರೆದಿದ್ದಾರೆ. ಆವತ್ತು RED HEIFERS 3 red ಹಸುಗಳನ್ನ ಬಲಿ ಕೊಡ್ತಾರೆ ಅನ್ನೋ ಒಂದು ಮಾತುಗಳು ಈಗ ಕೇಳ್ತಾ ಇದ್ದೀವಿ. ಬಟ್ ಇದೆಲ್ಲ ಎಂತಕ್ಕೆ ಅನ್ನೋದಾದ್ರೆ, ಭಗವಂತ ಬರೋದಕ್ಕೆ ಮುಂಚೆ, ರ್ಯಾಪ್ಚರ್ ಶುರು ಮಾಡೋದಕ್ಕೆ ಮುಂಚೆ ಭಗವಂತನ welcome ಮಾಡೋದಕ್ಕೆ ಕೆಲವೊಬ್ರು ಒಂದೊಂದು ರೀತಿ ಫಾಲೋ ಮಾಡ್ತಾರೆ ಬಿಡಿ. ನಮ್ಮಲ್ಲೂ ಕೂಡ ಎಷ್ಟೋ ಜನ ಕುರಿ ಕುಳೆ ಅದು ಇದು ಬಲಿ ಕೊಡೋದೆಲ್ಲ ನೋಡಿದೀವಿ ದೇವರುಗಳಿಗೆ ಅಂತ. ಅಲ್ಲೂ ಕೂಡ ಈ ತರ ಏನೋ ಒಂದು ನಂಬಿಕೆ ಇರಬಹುದು. ಬಟ್ ಈ ನಂಬಿಕೆಗಳು ಸರಿನಾ ತಪ್ಪಾ ಅನ್ನೋದಾದ್ರೆ ಏನು ಹೇಳೋದಕ್ಕಾಗೋದಿಲ್ಲ. ಅವ್ರವ್ರ ನಂಬಿಕೆ ಅವ್ರವ್ರು ಬಿಟ್ಟಿದ್ದು. ಒಂದೊಂದು ರೀತಿನಲ್ಲಿ ಭಗವಂತನ welcome ಮಾಡೋದಕ್ಕೆ ಅವರು ಮಾಡ್ತಾನೆ ಇರ್ತಾರೆ ಅವ್ರ ಕೆಲಸಗಳನ್ನ.
Thee for an inheritance to possess it. And right here too in Psalms 132:15, I will abundantly bless her provision. I will satisfy her poor with bread. And if you're poor like me, remember this verse, family. And it's right here, James 2:5. Hearken, my beloved brethren, hath not God chosen the poor of this world rich in faith and heirs of the kingdom which he hath
ಈ ತರದ್ದು ಎಷ್ಟೆಷ್ಟೋ ವಿಷಯಗಳನ್ನ ಬುಕ್ಕಲ್ಲಿ ಬರ್ದಿರೋ ವಿಷಯಗಳನ್ನ ಅವರು ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದಾರೆ. ಈ ಟೈಮ್ಗೆ ಈ ನಕ್ಷತ್ರ ಈ ಪಾತಲ್ಲಿದ್ರೆ ಈ ತರದ್ದಾಗುತ್ತೆ ಅಂತ ಅವರ ಲೆಕ್ಕಾಚಾರ ಪ್ರಕಾರ ಇಷ್ಟು ವರ್ಷ ಬರದೇ ಇದ್ದಿದ್ದ ನಕ್ಷತ್ರ ಆ ಪೊಸಿಷನಿಂಗು ಈಗ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನಕ್ಷತ್ರಗಳ ಪೊಸಿಷನ್ ಈಗ ಬಂದಿರೋದ್ರಿಂದನೇ ಈಗ ಇದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಭಗವಂತ ಬರೋ ಟೈಮ್ಗೆ ನಕ್ಷತ್ರಗಳು ಇದೇ ಪೊಸಿಷನ್ ಅಲ್ಲಿ ಇರುತ್ತೆ ಅಂತ ಅವ್ರದ್ದೊಂದು ಥಿಂಕಿಂಗ್ ಇರ್ಬೋದು. ನಾವು ಕೂಡ ಆಸ್ಟ್ರಾಲಜಿ ಅದು ಇದೆಲ್ಲ ನಂಬೋದ್ರಿಂದ ಇದ್ರೂ ಇರ್ಬೋದು. ಯಾಕೆ ಅಂದ್ರೆ ಕೃಷ್ಣ ದ್ವೈಪಾಯನ ಅಂತ ಒಂದು ಮಾತನ್ನು ಕೇಳಿರ್ತೀವಿ, ಶ್ರೀ ಭಾಗವತಂ ಬಗ್ಗೆ ಕೇಳಿರ್ತೀವಿ. ಅದರಲ್ಲಿ ತಿಳಿಸಿರೋ ವಿಷಯಗಳನ್ನ ತಿಳಿಸ್ದಂತ ಮುನಿಗಳು ಹುಟ್ಟೋ ಟೈಮ್ನಲ್ಲಿ ಯಾರೋ ಒಬ್ರು ಋಷಿ ಮುನಿಗಳು ಬೆಸ್ತರ ಒಂದು ಮಹಿಳೆ ಜೊತೆ ಸೇರಿ ಒಂದು ಮಗು ಹುಟ್ಟುತ್ತೆ. ಯಾಕೆ ಆ ಟೈಮ್ನಲ್ಲಿ ಆ ಮಗು ಭೂಮಿಗೆ ಬರ್ತಾ ಇದೆ, ಆತ್ಮ ಭೂಮಿಗೆ ಬರ್ತಾ ಇದೆ ಅಂತಾನೆ ಆ ಟೈಮ್ನ ಅವ್ರು ಬಳಸ್ಕೊಂಡು ಒಂದು ಮಗು ಹುಟ್ಟುತ್ತೆ. ಅದೇ ನಮಗೆ ಭಾಗವತಂನ ತಿಳಿಸಿದ್ದು. ಪ್ರಪಂಚದಲ್ಲಿ ಏನೇನಾಗುತ್ತೆ ಮುಂದೆ ಹಿಂದೆ ಏನೇನಾಗಿದೆ ಅನ್ನೋದನ್ನೆಲ್ಲ ನಾವು ಭಾಗವತಂನಲ್ಲಿ ಓದಿ ತಿಳ್ಕೊಬೋದು. ಅಂಥದ್ದೆಲ್ಲ ಒಂದು ಆಸ್ಟ್ರಾಲಜಿ ಬೇಸ್ ಮೇಲೆ ಆಗಿರೋದ್ರಿಂದ, ನಾವು ನೋಡಿರೋದ್ರಿಂದ, ಕಣ್ಮುಂದೆ ಪುರಾಣಗಳಿರೋದ್ರಿಂದ ಇದು ಕೂಡ ಸತ್ಯ ಆಗುತ್ತಾ ಅನ್ನೋ ಒಂದು ನಂಬಿಕೆ ಎಲ್ಲರಿಗೂ ಇದೆ. ನಾನು ಕೂಡ ಇದನ್ ಬಗ್ಗೆ ಹೇಳೋದಾದ್ರೆ ಹೇಳೋದಕ್ಕಾಗೋದಿಲ್ಲ, ಕೆಲವೊಂದು ಸಲ ನಂಬಲೇಬೇಕಾಗುತ್ತೆ. ಮೂಢನಂಬಿಕೆ ಅನ್ಕೊಳ್ಳೋದಕ್ಕಿಂತ ಒಂದೊಂದು ಲೆಕ್ಕಾಚಾರಗಳು, ಆಸ್ಟ್ರಾಲಜಿಗಳು ವರ್ಕ್ ಆಗುತ್ತೆ.
ಇಲ್ಲೂ ಕೂಡ ಅದನ್ನೇ ತಿಳಿಸ್ತಾ ಇರೋದು. ಅಮೇರಿಕಾ ಒಂದು armour, Israel plus child, stone, sooner, poor, ಏನೇನೋ ಒಂದೊಂದು ತೋರಿಸ್ತಾ ಹೋಗ್ತಾರೆ. ಅಂದ್ರೆ ಪೊಸಿಷನಿಂಗು, ಯಾವ್ದಾವ್ದು ಸ್ಟಾರ್ ಪೊಸಿಷನಿಂಗ್ ಒಂದೊಂದು ಅವರ ಲೆಕ್ಕಾಚಾರದಲ್ಲಿ ಬರ್ದಿದ್ರು ಅಂತ ಹೇಳಿದ್ನಲ್ಲ. ಈಗಲೂ ಈಜಿಪ್ಟ್ ಅಲ್ಲಿ ಎಷ್ಟೆಷ್ಟೋ ಸ್ಟಾರ್ಗಳ ಆಧಾರದ ಮೇಲೆ ಪಿರಮಿಡ್ಗಳನ್ನೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ರಲ್ಲ, ಆ ರೀತಿ ಲೆಕ್ಕಾಚಾರನೂ ಇರಬಹುದು. ಇದನ್ನೇ ಕೆಲವೊಂದು ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇರುತ್ತೆ, ಅಂತ ಇಷ್ಟುಗಳು ಎಷ್ಟೆಷ್ಟೋ ಇರುತ್ತೆ. ಒಟ್ನಲ್ಲಿ ಇವ್ರು ಹೇಳ್ತಾ ಇರೋದು ರ್ಯಾಪ್ಚರ್ ಅನ್ನೋದನ್ನ ಶುರು ಮಾಡೋ ಅಂತ ಟೈಮ್ ಬಂದಿದೆ. ಅವರು ಬಲಿ ಕೊಟ್ಟಾದ ಮೇಲೆ, ಅಂದ್ರೆ ಏಪ್ರಿಲ್ 21 ಆದ ಮೇಲೆ ಸಣ್ಣದಾಗಿ ಶುರು ಆಗ್ತಾ ಹೋಗುತ್ತೆ. 7 ವರ್ಷ ಟ್ರಿಬ್ಯುಲೇಷನ್ ಪೀರಿಯಡ್ ಅಂತ ಕರೀತಾರೆ, ಅದನ್ನೇ ಅವ್ರು ಹೇಳಿದ್ದು. ಇಲ್ಲಿಂದ 7 ವರ್ಷ ಬಲಿ ಆದ ಮೇಲೆ, ಬಲಿ ಆಗುತ್ತೋ ಇಲ್ವೋ ನೋಡ್ಬೇಕು, ಬಟ್ ಬಲಿ ಆದ ಮೇಲೆ 7 ವರ್ಷ ಟ್ರಿಬ್ಯುಲೇಷನ್ ಪೀರಿಯಡ್ ಅಂತ ಕರೆದಿದ್ದಾರೆ. ಆ ಟೈಮ್ನಲ್ಲಿ ವಾರ್ ಆಗ್ಬೋದು, ಇಲ್ಲ ಬೇರೆ ಕಡೆಯಿಂದ ಅಂದ್ರೆ ಆಕಾಶ ಕಾಯಗಳು, ಧೂಮಕೇತುಗಳು ಬಂದು ಭೂಮಿಗೆ ಬೀಳ್ಬೋದು, ಕಾಯಿಲೆಗಳು ಬರ್ಬೋದು, ಏನೇನೋ ಆಗ್ಬೋದು. ಒಟ್ನಲ್ಲಿ ನಂಬಿಕೆ ಅನ್ನೋದು ಕಾಯ್ತಾ ಇರುತ್ತೆ. ಕೆಲವೊಂದು ಸಲ ಜನರನ್ನ ನಂಬಿಕೆ ಬರ್ಲಿ ಅಂತಾನೆ ಕೆಲವಷ್ಟು ಕೆಟ್ಟದನ್ನ ಮಾಡುವಂತವ್ರು ಇರ್ತಾರೆ, ಹೇಳೋದಕ್ಕಾಗೋದಿಲ್ಲ. ಅದನ್ನೇ ಹೇಳ್ತಾ ಇರೋದು. ಪ್ರಪಂಚ ಅನಾಹುತಾನ ಎದುರಿಸೋದಕ್ಕೆ ಈಗ ಸಿದ್ಧತೆ ಮಾಡ್ಕೊಳ್ಳಿ ಅಂತಾನೆ ಇವರು ತಿಳಿಸ್ತಾ ಇರೋದು. ಯುಗ ಪರಿವರ್ತನೆ ಸಮಯದಲ್ಲಿದ್ದೀವಿ, ಅದಕ್ಕೆ ಭಗವಂತ ಬರ್ತಾ ಇದ್ದಾನೆ. ಭಗವಂತ ಬರೋದ್ರೊಳಗೆ ನಾವು ದೇವಸ್ಥಾನನ ಕಟ್ತೀವಿ ಅಂತ ಈಗ ಒಂದು ಪ್ಲಾನಿಂಗ್ ನ ಮಾಡ್ಕೊಂಡು ದೇವಸ್ಥಾನ ಕಟ್ಟೋದಕ್ಕೆ ಇಸ್ರೇಲಲ್ಲಿ ಕೆಲಸ ಶುರು ಮಾಡ್ತಾ ಇದ್ದಾರೆ. ಈ ಏಪ್ರಿಲ್ 21 ಆದ ಮೇಲೆ ಸುಮಾರು 7 ವರ್ಷದಲ್ಲಿ ಅವರು ದೇವಸ್ಥಾನ ಕಟ್ಟಬೇಕು ಅನ್ನೋ ಒಂದು ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ. 7 ವರ್ಷ ಆದ ಮೇಲೆ ಅಂತ್ಯ ಅನ್ನೋದು ಇನ್ನೇನು ಸ್ವಲ್ಪ ದಿನಗಳಲ್ಲೇ ಇರುತ್ತೆ ಅನ್ನೋದು ಇವರು ತಿಳಿಸ್ತಾ ಇರುವಂತ ವಿಷಯಗಳು. ಇವಾಗಲೇ ಆಗೋಗುತ್ತೆ ಅಲ್ಲ, 24, 25 ಅಂತ್ಯ ಆಗೋಗುತ್ತೆ ಯಾರು ಅನ್ಕೋಬೇಡಿ. ಎಲ್ಲೂ ಕೂಡ ಇದನ್ನ ಹೇಳಿಲ್ಲ, ಶುರು ಆಗುತ್ತೆ ಅಂತ ಅಷ್ಟೇ ಹೇಳಿದ್ದು. ಇವರು ಅದಕ್ಕೆ ಸಾಕ್ಷಿಯಾಗುವಂತ ಎಷ್ಟೆಷ್ಟು ವಿಷಯಗಳನ್ನ ತಿಳಿಸಿದ್ದಾರೆ, ತೋರಿಸಿದ್ದಾರೆ. ಅಂತ್ಯ ಅನ್ನೋದು ಮುಂದೆ ಇದೆ. ಕಷ್ಟದ ಸಮಯ ಅನ್ನೋದು ಈ 7 ವರ್ಷ ಇರುತ್ತೆ, ಅದಾದ ಮೇಲೆ ಅಂತ್ಯ ಅನ್ನೋದು ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಂಗಂತ ಎಲ್ಲ ಸಾಯ್ತಾರ? ಇಲ್ಲ, ಅವ್ರು ಹೇಳಿದ್ರಲ್ಲ ಸುಮಾರು 15 to 20% ಏನು ತೊಂದರೆ ಇಲ್ಲ, ಬದುಕೋರು ಬದುಕೊಳ್ತಾರೆ. ಬಟ್ ದಾರಿ ಯಾವುದು ಚೂಸ್ ಮಾಡೋದು ನಿಮ್ ಕೈಲಿರುತ್ತೆ ಅಂತ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಈ ತರದ್ದು ಎಷ್ಟೆಷ್ಟೋ ನಡೀತಾ ಇದೆ. ಈ ವಿಷಯಗಳನ್ನೇ ನಾವು ನಿಮಗ್ ತಿಳಿಸೋ ಕೆಲಸ ಮಾಡ್ತಾ ಇರ್ತೀವಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೋಬಹುದು, ಬಿಡೋರು ಬಿಡ್ಬೋದು. ಬಟ್ ಇದೆಲ್ಲ ಒಂದು ನಂಬಿಕೆ ಅಷ್ಟೇ ಅನ್ಕೋಬೋದು ನಾವು ಕೂಡ. ಅದಕ್ಕೂ ಮೀರಿದ್ದು ಪ್ರಪಂಚದಲ್ಲಿ ಏನೋ ಒಂದು ಶಕ್ತಿ ಇದೆ, ಆ ಶಕ್ತಿ ಕಾಯೋ ಕೆಲಸನೂ ಮಾಡುತ್ತೆ, ಕೊಲ್ಲೋ ಕೆಲಸನೂ ಮಾಡುತ್ತೆ. ಆದ್ರೆ ಬುದ್ಧಿ ಕಲ್ತ್ಕೊಳ್ಳೋದಕ್ಕೆ ಒಂದು ದಾರಿನೂ ತೋರಿಸ್ತಾ ಇರುತ್ತೆ. ಈ ದಾರಿನಲ್ಲಿ ಹೋಗು, ಬುದ್ಧಿ ಕಲ್ತ್ಕೊಳ್ತೀಯ ಅಂತ ಯಾರೋ ಮೂಲಕ ನಮ್ಗೆ ತಿಳಿಸೋ ಕೆಲಸ ಮಾಡುತ್ತೆ. ಆಗ್ಲೂ ನಾವು ಆ ದಾರಿನಲ್ಲಿ ಹೋಗ್ಲಿಲ್ಲ ಅಂದ್ರೆ ನಿನ್ ಟೈಮ್ ಬಂದಿದ್ಯಪ್ಪ, ಹೋಗಪ್ಪ ಮೇಲಕ್ಕೆ ಅಂತ ಕಳ್ಸೋ ಕೆಲಸನೂ ಮಾಡ್ತಾ ಇರುತ್ತೆ. ಒಟ್ನಲ್ಲಿ ದಾರಿ ತೋರಿಸಿದಾಗ ಆ ದಾರಿನಲ್ಲಿ ತೋರ್ಕೊಳ್ಳೋ ಕೆಲಸ, ಹೋಗೋ ಕೆಲಸ ನಾವು ಮಾಡ್ಬೇಕು. ಹೋಗ್ಲಿಲ್ಲ ಅಂದ್ರೆ ಅದು ಕೂಡ ಒಂದು ಮೂರ್ಖತನದ ಪರಮಾವಧಿ ಅಂತಾರಲ್ಲ, ಆ ರೀತಿನೇ ಅನ್ಕೋಬೇಕಾಗತ್ತೆ. ಇನ್ನು ಉಳಿದಿದ್ದು ನೀವು ಬಿಟ್ಟಿದ್ದು ಈ ತರದ ಎಷ್ಟೆಷ್ಟೋ ವಿಷಯಗಳು ನಡೀತಾ ಇದೆ. ಆ ವಿಷಯಗಳನ್ನ ತಿಳಿಸೋ ಕೆಲಸ ನಾನು ಮಾಡ್ತಾ ಇರ್ತೀನಿ. ತಿಳ್ಕೊಳ್ಳೋರು ತಿಳ್ಕೊಳ್ತಾ ಇರಿ, ಬೇರೆಯವ್ರು ತಿಳಿಸ್ಬೇಕು ಅನ್ನೋರು ಕೂಡ ತಿಳಿಸ್ತಾ ಇರಿ. ನನಗೂ ಎಷ್ಟೆಷ್ಟೋ ವಿಷಯಗಳು ಈ ತರ ಕಳಿಸ್ತಾ ಇದ್ದೀರಾ, thank you. ಅಂಥವ್ರಿಗೆ ಕಳಿಸೋರಿಗೆ ನಾವು ಕೂಡ ಸಾಧ್ಯ ಆಗೋ ಮಟ್ಟಿಗೆ ಇದರಲ್ಲಿರೋ ವಿಷಯಗಳನ್ನ ತಿಳ್ಕೊಂಡು ಜನರಿಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀವಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.